ನಾಗಮ್ಮನೇನ ಬಂದಿತ್ತೇನಮ್ಮ ಅಂಬುಜಮ್ಮ? ಹಾಂ, ಚೆನ್ನಾಗವಳ? ಮಕ್ಕಳೇನು ನಾಗವ್ವ?
ಅದೇನೋ ತಿಳಿದಕ, ನಾವು ನೋಡಿ ಅದೆಷ್ಟು ವರ್ಷಗಳಾಗೋಯ್ತು. ಆಕೆ ಇಲ್ಲವಳ ಏನು ಕತೆನ, ಬದುಕೋಳ ಸತ್ತೋಗಳ?
ಇದೇನು ಹಿಂಗಂತ ಇದೆಯಾ? ಅಲ್ಲ, ಅವಳೆ ಬಂದಿಲ್ಲ ಇಲ್ಲಿ ಹಂಗಾದ್ರೆ? ಬೇಕಾದಷ್ಟು ಜಮೀನದೇ, 8 ಎಕರೆ 9 ಎಕರೆ ಜಮೀನು. ಹಾಂ, ಮನೆ ಹೆಂಗದೆ, ಚೆನ್ನಾಗವಳಲ್ಲೇ?
ಯಾವ ಊರಾಗ?
ಅದೇ ಊರಾಗೆ ಅವಳೆ. ಹ್ಞೂ, ಒಬ್ಬ ಮಗನು, ಗಂಡು ಮಗು, ಒಬ್ಬನ ಮಗನವನೇ. ಜಮೀನು ಬೇಕಾದಷ್ಟು ಅದೇ, ಚೆನ್ನಾಗವಳೆ.
ಮಕ್ಕಳೇ ಇಲ್ಲ. ಅವಳು ಮದುವೆ ಆದ 6 ತಿಂಗಳಿಗೂ ಏನೋ ಅವಳ ಗಂಡ ಹಾವು ಕಚ್ಚಿ ಸತ್ತೋಗಿಲ್ಲ. ಮಕ್ಳೆಲ್ಲಿಂದ ಬಂದ್ವಾ?
ಅದೇನು ಅದೆಲ್ಲ ತಿಳಿದಮ್ಮ ನಂಗೆ. ಹ್ಞೂ, ಒಂದು ಗಂಡು ಮಗು ಅದೇ, ಬೇಕಾದಷ್ಟು ಜಮೀನದೆ, ಒಂದು 500-600 ತೆಂಗಿನ ಮರಗಳವೆ, ಚೆನ್ನಾಗವಳೆ ಚೆನ್ನಾಗವಳೆ.
ಏನಮ್ಮ ನಂಜಮ್ಮ, ಏನೇನೋ ಹೇಳ್ತಾ ಇದೆಯಾ? ಆ.
ಒಳ್ಳೆ ಕತೆನೇ, ಇರೋದನ್ನೇ ಹೇಳಿದ್ನಮ್ಮ. ಚೆನ್ನಾಗವಳೆ ಅವಳು, ಬಂದಿದ್ಲ ಅಂತ ಕೇಳಿದ್ನಿ, ನೀವಿಲ್ಲ ಅಂದ್ರಿ. ಸತ್ತೋಗವಳೆ ಅಂತಂದರೆ ಅದಕ್ಕೆ ನಾನು ಇಲ್ಲಮ್ಮ ಬದುಕವಳೆ ಅಂತ ಹೇಳಿದ್ನೆ. ಇರೋದನ್ನ ಹೇಳಿದ್ನಮ್ಮ, ಇಲ್ದಿದ್ದು ಹೇಳೋಕ್ಕಾಗ್ತದಾ? ಹಾಂ.
ಅಕ್ಕ, ಅವಳು ಮದುವೆ ಆದ 6 ತಿಂಗಳಿಗೆ ಅಲ್ಲ, ಅವ್ರ ಯಜಮಾನ್ ಸತ್ತೋಗಿದ್ವಾ? ಮಗು ಎಲ್ಲಿಂದ ಬಂತೆ?
6 ತಿಂಗಳೇನ ಜೊತೆಗಿದ್ನಲ್ಲ? ಹಾಂ, ಅವ್ನು ಸಾಯ ಬಟ್ಕೆ ಇವಳಿಗೆ 2 ತಿಂಗಳು 3 ತಿಂಗಳು ಆಗಿರ್ಬೋದಲ್ಲ? ಹಾಂ.
ಹ್ಞೂನ್ಲೆ, ನಂಜಮ್ಮ ಹೇಳ್ತಾ ಇರೋದು ನಿಜವೇ ಇರಬೇಕು. ಅಲ್ಲಮ್ಮ, ಅವನ್ಗೇನು ಇರಿಲ್ಲಲ್ಲ ಗತಿಯ? ಆ, ಅಷ್ಟೊಂದು ಜಮೀನೆಲ್ಲ ಹೆಂಗ್ ಬಂತ ಅವಳ್ಗ?
ಅದೇನೋ ತಿಳಿದ ಅಂಬುಜಿನಂಕ, ಅದೆಲ್ಲ ತಿಳಿದು. ಹೋಗಿದ್ನೆ, ಕೂತ್ಕೊಂಡೆ, ಮಾತಾಡಿದ್ನೆ, ಕಾಫಿ ಕುಡಿದ್ಬಿಟ್ಟು ಆಮೇಲೆ ಇರಮ್ಮ ಅಡುಗೆ ಮಾಡ್ತೀನಿ ಅಂತಂದು, ನಾನು ಬೇಡಮ್ಮ ಇನ್ನೊಂದು ದಿವಸ ಬರ್ತೀನಿ ಅಂತ ಬಂದ್ಬಿಟ್ಟೆ ಅಷ್ಟೆ. ನನಗೇನು ತಿಳಿದಮ್ಮ. ತೆಂಗಿನಕಾಯಿಗಳು ಒಂದು ಮನೆಗೆ ಹಾಕಿದ್ಲು ತುಂಬ. ಎಲ್ಲಿಂದವಮ್ಮ ಅಂದರೆ ನಮ್ಮದೇ ತೋಪದೆ ನಂಜಕ್ಕ ಅಂತಂದ್ಲು ಅಷ್ಟೆ. ಅದ್ರ ಮೇಲೆ ನಂಗೆ ಏನು ತಿಳಿತು.
ಅಲ್ಲ, 8 ಎಕರೆ 9 ಎಕರೆ ಜಮೀನು ಎಲ್ಲ ಎಲ್ಲಿಂದ ಬಂತ ಅವಳ್ಗ? ಹಾಂ, ಮಗುವೇನೋ ಬಿಡು, ಅಯ್ಯಪ್ಪನ 6 ತಿಂಗಳಿದ್ನು ಏನೋ ಬಿಡು ಅದ್ರ ಕತೆ. ಜಮೀನು ಎಲ್ಲಿಂದ ಬಂತು?
ಅದೇನೋ ತಿಳಿದು. ಸರಿ, ನಾನು ಹೋಗ್ತೀನಿ, ಶಾನ್ಭೋಗ್ರು ಬಂದಮೇಲೆ ಬರ್ತೀನಿ.
ಬೇಡ ಬೇಡ, ಕೂತ್ಕ, ಇನ್ನೇನು ಇವಾಗ ಹೋಗ ಬರ್ತಾರೆ, ಕೇಳೋಣ. ದೊಡ್ಡನೇ ಬಾ.
ಈ ಹುಡುಗ ನೀನು ದೊಡ್ಡ ಮಗನಾ?
ಹ್ಞೂ ನಜಕ್ಕ, ನನ್ನ ದೊಡ್ಡ ಮಗ್ನ. ಎಲ್ಲಪ್ಪ ನಿಮ್ಮ ಅಪ್ಪನ? ಬರ್ತಾರಮ್ಮ ಬರ್ತಾರ. ಯಾರಮ್ಮ ಹೆಜ್ಜೆ ಯಾರೋ ನೆಂಟರು ಬಂದ್ಬಿಟ್ಟವ್ರೆ?
ಅಯ್ಯೋ, ಯಾರೋ ನೆಂಟ್ರಲ್ಲಪ್ಪ. ಹ್ಞೂ, ನಾವು ಈ ಊರಿನವ್ರೆ. ಪಾಪಣ್ಣವನಲ್ಲ, ಅವ್ರ ಅಕ್ಕನು. ನಿಮ್ಮ ಅಮ್ಮನ್ಕ ಹೆರಿಗೆ ಮಾಡಿಸಿದ್ ನಾನೇ. ಈ ನೀವು ಎಳೆ ಮಕ್ಳಿಗೆ ಹೋಗಿದ್ವಾ, ಇವಾಗ ಹೆಂಗವಳ ನಿಮ್ಮ ಅಮ್ಮನು ಅಂತ ಮಾತಾಡ್ಸಕ್ಕೆ ಬನ್ನಿ.
ಹೆಂಗಿದ್ದೀರಂದ್ರೆ ಹಿಂಗಿದ್ದೀರಮ್ಮ, ಚೆನ್ನಾಗಿದ್ದೀರ. ಎಲ್ಲ ನಿಮ್ಮ ಅಪ್ಪನ ಬರ ಇಲ್ಲ? ಅಯ್ಯ ಬತ್ತಂತ ತಡ್ಕ, ಅದೇನು ಅಷ್ಟಾತ್ರ?
ಆತ್ರನೇ ಅಪ್ಪ, ನೀನು ಹುಟ್ಟಿದ ಮೇಲೆ ಇಬ್ಬರು ಅವಳಿ ಜವಳಿ ಮಕ್ಳು ಹುಟ್ಟಿದ್ರು, ಗಂಡು ಮಕ್ಕಳು. ಹಾಂ, ಅದಕ್ಕೆ ಇಲ್ಲ ಅಂತ ನಿಮ್ಮ ಅಮ್ಮನು ಇಲ್ಲ ಅವಳಿ ಜವಳಿ ಮಕ್ಕಳೇ ಹುಟ್ಟಿದ್ದು ಅಂತ ನಾನು ಅದಕ್ಕೆ ನಿಮ್ಮ ಯಜಮಾನ್ ಕೇಳೋಣಮ್ಮ ಅಂತ ಇಲ್ಲೇ ಕೂತಿದ್ದೀನಿ.
ಯಾರ್ಗ ಅವಳಿ ಜೋಳಿ ಮಕ್ಳಾಗಿರೋದು?
ನಿಮ್ಮ ಅಮ್ಮನ್ಕೆ, ನಿಮ್ಮ ಅಮ್ಮನ್ಕೆ.
ನೀನು ಹುಟ್ಟಿದ ಮೇಲೆ ಇಬ್ಬರು ಅವಳಿ ಜೋಳಿ ಮಕ್ಕಳಾದ್ರು.
ಇಲ್ಲಮ್ಮ, ಇಲ್ಲ ಇಲ್ಲ, ಒಬ್ಬನೇ ನನ್ನ ತಮ್ಮನ ಚಿಕ್ಕೋನು.
ಅಯ್ಯೋ, ಒಂದು ಮಗುನ ನಿಮ್ಮ ಅಜ್ಜಿ ಕೈಗೆ ಕೊಟ್ನಾ, ಇನ್ನೊಂದು ಮಗುನ ನಿಮ್ಮ ಅಪ್ಪನ ಕೈಲಿ ಕೊಟ್ನಿ. ಹಾಂ, ಬರಲಿ ನಿಮ್ಮ ಅಪ್ಪನು, ಬಂದ್ಮೇಕೆ ಕೇಳ್ತೀನಿ ನಾನು. ಯಾಕ ನಾನು ಎಷ್ಟು ಹೆರಿಗೆ ಮಾಡ್ತಿದ್ದೀನಿ, ಯಾವತ್ತೂ ಹಿಂಗಾಗಿಲ್ಲ, ಇಲ್ಲ ಇಲ್ಲ ಅಂತಾಳೆ ನಿಮ್ಮ ಅಮ್ಮನ. ನನ್ನ ವೃತ್ತಿಗೆ ಮೋಸ ಮಾಡ್ದಂಗೆ ಆಗ್ತದೆ. ಬರಲಿ ನಿಮ್ಮ ಅಪ್ಪನ ಕೇಳ್ತೀನಿ.
ಮತ್ತೆ ಇನ್ನೊಂದು ಮಗು?
ಅದು ನಿಮ್ಮ ಅಪ್ಪನ ಹೇಳಬೇಕು. ಅಯ್ಯೋ ಬರ್ತಾವನೆ, ಬಾಪ್ಪ.
ಅಯ್ಯೋ ಭಗವಂತ, ಈ ಅಮ್ಮನ ಯಾಕೆ ಬಂದ್ಲು? ಹಾಂ ನಂಜಮ್ಮ, ಚೆನ್ನಾಗಿದ್ದೀನಮ್ಮ?
ಹ್ಞೂ ಚೆನ್ನಾಗಿದ್ದೀನಿ ಶಿವಪ್ಪ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಚೆನ್ನಾಗಿದ್ದೀನಮ್ಮ. ಕಾಪಿ ಗೀಪಿ ಏನು ಕೊಟ್ಟರೆ ಇಲ್ಲ?
ಇಲ್ಲ ಇಲ್ಲ, ಕೊಡ್ತಾರೆ.
ಎತ್ತೋತಾ ಇದೆಯಾ? ನಿಂತ್ಕೋ, ನಿಂಗೆ ಹೇಳ್ತಾ ಇರೋದು, ನಿಂತ್ಕೋ.
ಏನಂಬುಜಿ?
ನಂಜಕ್ ನೇನೋ ಹೇಳ್ತಾಳೆ ಕೇಳು.
ಏನಮ್ಮ ನಂಜಮ್ಮ?
ಶಿವಪ್ಪ, ನಿಮ್ಮ ಹೆಂಗ್ಸ್ರಕ ಹಾಂ ಅವಳಿ ಜವಳಿ ಮಕ್ಕಳಾಗಿದ್ದಲ್ಲ ಎರಡನೇ ಸತಿ. ಒಂದು ಮಗು ನಿನ್ನ ಕೈ ಕೊಟ್ನಿ, ಇನ್ನೊಂದು ಮಗು ನಿಮ್ಮ ಅಮ್ಮನ ಕೈಲಿ ಕೊಟ್ನಲ್ಲ, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಇವಾಗ ಕೇಳಿದ್ರೆ ಇವಳು ಇಲ್ಲ ಒಂದೇ ಮಗು ಇರೋದು ಅಂತ ಹೇಳ್ತಾವಳೆ. ಇನ್ನೊಂದು ಮಗು ಎಲ್ಲಪ್ಪ?
ಇಲ್ಲ ಇಲ್ಲ, ಅವಳಿ ಜವಳಿ ಮಕ್ಕಳಾಗಿಲ್ಲ, ಇದ್ದಿದ್ದು ಒಂದೇ ಮಗುವೆ.
ಹೌ, ಹಂಗೆಲ್ಲ ಮಾತಾಡಬೇಡ. ಯಾವತ್ತೂ ನಾನು ಹೆರಿಗೆ ಮಾಡಿಸಿರೋದು ಸುಳ್ಳಾಗಿಲ್ಲ. ಹ್ಞೂ, ಎರಡು ಮಕ್ಕಳಾಗಿದ್ದು ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಒಂದು ಮಗು ನಿನ್ನ ಕೈಲಿ ಕೊಟ್ಟಿದ್ದೀನಿ, ಇನ್ನೊಂದು ಮಗು ನಿಮ್ಮ ಅಮ್ಮನ ಕೈಲಿ ಕೊಟ್ಟಿದ್ದೀನಿ, ಜ್ಞಾಪಕ ಮಾಡ್ಕ. ಎಲ್ಲ ಇನ್ನೊಂದು ಮಗುವ? ಒಂದೇ ಮಗು ಅಂತೆ ಅಂಬುಜಿ ಹತ್ರ ಇರೋದು, ಇನ್ನೊಂದು ಮಗು ಎಲ್ಲಪ್ಪ?
ಇಲ್ಲಮ್ಮ ನಂಜಮ್ಮ, ಒಂದೇ ಮಗುನ ನೀನು ಕೊಟ್ಟಿದ್ವ. ಅಂಬುಜಿಗೆ ಆಗಿದ್ದು ಒಂದೇ ಮಗುವೆ.
ಶಿವಪ್ಪ, ಅದೇನು ಹೇಳಿತು ಅಂತ ಹೇಳು. ಆಯಮ್ಮನ ಹೆರಿಗೆ ಮಾಡಿಸ್ತಾಳು, ಆಯಮ್ಮನ್ ಚೆನ್ನಾಗಿ ಜ್ಞಾಪಕ ಇರ್ತದೆ. ಹ್ಞೂನಪ್ಪ, ಏನು ಹೇಳಿತು ಅಂತ ಹೇಳಪ್ಪ. ಹೇಳಪ್ಪ, ಇನ್ನೊಂದು ಮಗುವ? ಹಾಂ, ಇನ್ನೊಂದು ಮಗುವಿಲ್ಲ?
ಏ ಇಲ್ಲ, ಏನ ಅಮ್ಮನ್ಗೆ ವಯಸ್ಸಾಗದೆ ಎಲ್ಲೋ ಮರು ಬಿಡ, ಯಾರಿಗೂ ಹೆರಿಗೆ ಮಾಡ್ಸಿದ್ದು ಬಂದಿಲ್ಲ ಹೇಳ್ತಾವಳೆ.
ಪೌ, ಏನಂದ್ರೆ ಅದು ಮಾತಾಡಬೇಡ. ನಿನ್ನ ಮೇಲೆ ನನಗೆ ಬಲೆ ಗೌರವ ಐತೆ. ಸುಳ್ಳು ಸುಳ್ಳು ಮಾತುಗಳು ಹೇಳ್ಬೇಡಪ್ಪ ನೀನು. ನಾನು ನಿಜವೇ ಹೇಳ್ತಾ ಇದ್ದೀನಿ.
ಮಾತಾಡು, ಏನಿದ್ರೆ ಅದು ಹೇಳ್ಬೇಕು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಬಿಡೋಳಲ್ಲ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಎಲ್ಲ ಮಗು ಮಗು ಎಲ್ಲೇ?
ಅಲ್ಲಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಕ, ಆಯಮ್ಮನ ಮೇಲೆ ನಂಬಿಕೆ ಅಲ್ಲ. ನನ್ನ ಮಗು ನಾನು ಎತ್ಕೊಂಡೋಗಿ ಏನು ಮಾಡಲಿ? ಹಾಂ, ಆಗಿದ್ದು ಒಂದೇ ಮಗುವೆ, ಅದು ನಿನ್ನ ಹತ್ರ ಅದೇ. ನನ್ನ ಮಗು ನಾನು ಏನನ್ನ ಮಾಡ್ತೀನಾ? ಅದೇನಂತ ಮಾತಾಡ್ತಾ ಇದೀಯ ಅಂಬುಜಿ ನೀನು?
ಅಪ್ಪ ಹೇಳಪ್ಪ, ನೀವು ಏಮನಂತ ಎರಡನೇಕ್ಕೆ ಅಮ್ಮನ ಕೈ ಹೆರಿಗೆ ಮಾಡ್ಸಿದ್ದು, ಇನ್ನೊಂದು ಮಗು ಏನಾಯ್ತು ಹೇಳಪ್ಪ? ಏನು ಮಾಡ್ದಪ್ಪ ಇನ್ನೊಂದು ಮಗುನ?
ದೊಡ್ಡನೆ, ನೀನು ನಾನು ನೀ ಮಾತಂತ ಇದೀಯಾ? ಹಾಂ,
ಹಂಗಲ್ಲಪ್ಪ, ನಾನು ನಿನ್ನ ಮೇಲೆ ಅನುಮಾನ ಪಡ್ತಾ ಇಲ್ಲ. ಆಯಮ್ಮನ ಹೇಳ್ತಾಳಲ್ಲ ನೀವು ಎರಡು ಮಕ್ಳಾಗಿದ್ದು ಅಂತ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಪ್ಪ.
ನೀನು ಎತ್ತು ತಂದೆನೇ ಹಿಂಗೆ ಕೇಳ್ತಾ ಇದ್ದೀನ ನೀನು? ಅಲ್ಲಿ ಬೇರೆಯವ್ರ ಮೇಲೆ ನಂಬಿಕೆ ಐತೆ, ನನ್ನ ಮೇಲೆ ನಂಬಿಕೆ ಇಲ್ಲಲ್ಲ ನಿಂಕ ದೊಡ್ಡನೆ? ಹಾಂ,
ನಂಬಿಕೆ ಪ್ರಶ್ನೆ ಕಲ್ಲಪ್ಪ, ಮಗು ಏನಾಯ್ತು, ಏನೇನು ಸತ್ಗಿತ್ತೋಯ್ತಾ ಏನು ಅಂತ ಕೇಳ್ತಾ ಇರೋದು.
ಆಗಿದ್ದು ಒಂದೇ ಮಗು, ಅದು ಚಿಕ್ಕೋನು, ಅವನಿಲ್ಲೇ ಅವನೇ ಅಷ್ಟೇ.
ಪೌ ಶಿವಪ್ಪ, ಸುಳ್ಳು ಮಾತು ಮಾತಾಡಬೇಡ ನೀನು.
ಸುಳ್ಳು ಮಾತು ಮಾತಾಡಬೇಡ, ಇದೆಲ್ಲ ಲಾಯ್ಕಲ್ಲ ನಿಂಕ. ನಾನು ಹೆರಿಗೆ ಮಾಡಿಸ್ತಾಳು, ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯಾ? ಎಲ್ಲಪ್ಪ ಇನ್ನೊಂದು ಮಗುವ? ಹಾಂ,
ಎಲ್ಲೋ ದುಡ್ಡುಕ ಮಾರ್ಕೊಂಬಿಟ್ಟಿರ್ತಾನೆ ಬಿಡು, ಮಾರ್ಕೊಂಬಿಟ್ಟಿರ್ತಾನೆ. ಪಾಪ ತಿನ್ನಕ್ ಗೊತ್ತಿರಲಿಲ್ಲ, ಅದಕ್ಕೆ ಮಾರ್ಕೊಂಬಿಟ್ಟಿರ್ತಾನೆ. ಮಾಡ್ತಾನೆ, ಮಾರ್ಕೊಂಬಿಟ್ಟಿರ್ತಾನೆ. ಇನ್ನೇನ್ ಮಾಡಿರ್ತಾನೆ ಮಗುನ? ಮಾರ್ಕೊಂಡಿರ್ತಾನೆ, ಗಂಡು ಮಗು ಅಲ್ಲ, ಮಾರ್ಕೊಂಬಿಟ್ಟವನೆ ಅಷ್ಟೇ ಬಿಡಮ್ಮ ನಂಜಕ್ಕ, ಅಷ್ಟೇ ಬಿಡು, ಇನ್ನ ಮಗು ಇಲ್ಲ ಅಷ್ಟೇ. ಶಿವಪ್ಪ ಏನಪ್ಪ ಇದು? ಹಾ ಏನಂತ ಹೇಳಪ್ಪ ನೀನು? ಏನಾಯ್ತಪ್ಪ ಮಗುವ? ಹಾ
ಅದಕ್ಕೆ ಇಷ್ಟು ವರ್ಷಗಳಿಂದ ಇಲ್ದಿತ್ತು, ಇವಾಗೇನು? ಹಾಂ,
ನಂಜಕ್ ನೀವಾಗ ಎಲ್ಲ ಬಂದಿದ್ದು? ನಂಜಕ್ ನೇನ ಬಂದು ಹೇಳ್ದಿರ ಇದ್ದಿದ್ರೆ ನೀನ್ ಹೇಳ್ತಾನೆ ಇರಲಿಲ್ಲ ಆಸಾಮಿ. ನೀನ್ ಎಂತ ಕಿಲಾಡಿ ನೀನು, ನೀನ್ ಎಂತವನು, ಏನ್ ಕತೆ? ಆ ರುದ್ರನ ನನ್ನ ಮಗನ ಹೆಂಗೆ ಎತ್ಕೊಂಡಾಗ ಅವಳಿಗೆ ಕೂತ್ಬಿಟ್ಟ ಹೆಂಗೆ? ಏನ್ ನಿನ್ ಕತೆ?
ಏ ಇದ್ರು ಇರ್ಬೋದಲ್ಲೇ, ಆ ಗೌರಿಗೆ ಏನು ಎತ್ಕೊಂಡೋಗಿ ಕೊಟ್ಬಿಟ್ಟು ನಾ ಹೆಂಗೆ? ಹಾಂ,
ನೀನು ಸರಿಯಾಗಿದೆಯಾ ಬಿಡು. ರುದ್ರನ ವಯಸ್ಸೇನು, ಚಿಕ್ಕವನ ವಯಸ್ಸೇನು? ಹಾಂ, ಚಿಕ್ಕವನ ಜೊತೆಗೆ ನನ್ನ ಮಗು ಹುಟ್ಟಿದಿದ್ರೆ ಇಬ್ರು ಒಂದೇ ವಯಸ್ಸಿನವರಾಗಬೇಕಾಗಿತ್ತಾನೆ. ಚಿಕ್ಕವನ್ಕಿನ್ನ ಚಿಕ್ಕವನಲ್ಲ ರುದ್ರನು. ಜ್ಞಾನ ಎಲ್ಲಿ ಕಂಡಿದ್ಯಾ ನೀನು? ಆಗಿದ್ದು ಒಂದೇ ಮಗುವೆ, ಇರೋದು ಒಂದೇ ಮಗುವೆ. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಎತ್ಬೇಡ ಅಂಬುಜಿ ಮನೆಗ. ನಂಜಕ್ಕನ್ಕ ವಯಸ್ಸಾಗದೆ ಮರುವು ಜಾಸ್ತಿ.
ಓ ಶಿವಪ್ಪ ನಿಂತ್ಕಪ್ಪ, ನಿಂತ್ಕ. ನನ್ನ ವೃತ್ತಿಗೆ ನಾನು ಮೋಸ ಮಾಡಲ್ಲ. ಹೆರಿಗೆ ಮಾಡಿಸ್ಬಿಟ್ಟು ಏನು ಕೊಟ್ಟರೆ ಅವರು ಅದನ್ನ ಈಸ್ಕೊಂಡು ಹೋಗ್ತಾ ಇದ್ನಿ, ದೇವ್ರು ಕೊಟ್ಟು ಪ್ರಸಾದ ಅಂತ. ಅದನ್ನೇ ನಂಬ್ಕೊಂಡು ಜೀವನ ಮಾಡ್ದವಳು ನಾನು ಆವಾಗ. ಇವಾಗೇನೋ ವಯಸ್ಸಾಗದೆ ಬಿಡು, ಬಾ ನಮ್ಮೂರು ದೇವಸ್ಥಾನದ ಹತ್ರಕ್ಕೆ ಹೋಗೋಣ. ನಾನು ಎರಡು ಮಕ್ಕಳು ಹುಟ್ಟಿದ್ದು ಅಂತ ಪ್ರಮಾಣ ಮಾಡ್ತೀನಿ, ನೀನು ಇಲ್ಲ ಒಂದೇ ಮಗು ಹುಟ್ಟಿದ್ದು ಅಂತ ನೀನು ಪ್ರಮಾಣ ಮಾಡಬಪ್ಪ. ಬಾ ದೇವಸ್ಥಾನಕ್ಕೆ ಹೋಗೋಣ ಬಾ, ಕರ್ಪೂರ ಹಚ್ಚೋಣ ಬಾಪ್ಪ. ನಾನು ಹೇಳ್ತಾ ಇದ್ದೀನಿ ಅಂಬೂಜಿಗೆ ಎರಡೇ ಮಕ್ಕಳಾಗಿರೋದು ಅಂತ.
ಹೌದು ನಂಜಕ್ ಹೇಳ್ತಾ ಸರಿ, ಬಾ ದೇವ್ರ ಮೇಲೆ ಪ್ರಮಾಣ ಮಾಡ್ಬಿಡ್ ಬಾ, ಅವಾಗ ನಂಬ್ತೀನಿ ನಾನು. ಬಾ ನಡಿ. ಅಪ್ಪ ಯಾಕ ಅವ್ರ ಮನ್ಸಾಗ ಸುಮ್ಮನೆ ಉಳ್ಕಿಕೊಳ್ಳೋದ? ನಡಿಯಪ್ಪ, ನೀನೇನು ತಪ್ಪು ಮಾಡಿಲ್ಲ ಅಂತ ನಾನು ಕೇಳೋದು, ನಿನ್ ಮೇಲೆ ನಂಬಿಕೆ ಐತೆ ನಂಕ. ನಡಿಯಪ್ಪ ಹೋಗೋಣ ನಡಿ. ಕರ್ಪೂರ ಅನ್ಸ್ ನಡಿಯಪ್ಪ, ಒಂದೇ ಮಗು ಅಂತ ಏನಕ್ಕೆ ಇಷ್ಟೊತ್ತು ವಾದ ಮಾಡುದು?
ಉಗ್ರ ಹೋಗೋದಕ್ಕೆ ಕತ್ತಿ ಏನಕ್ಕೆ ಎತ್ಕೊಳೋದು? ಅಲ್ಲಿ ಆಗಿದ್ದು ಒಂದೇ ಮಗುವೆ, ಇರೋದು ಒಂದೇ ಮಗುವೆ.
ನಿಂತ್ಕಪ್ಪ ಶಿವಪ್ಪ, ನಿಂತ್ಕೋ, ದೇವಸ್ಥಾನಕ್ಕೆ ನಡಿ, ಇದೊಂದು ಪ್ರಮಾಣ ಮಾಡಿಬಿಡು. ತಿರುಗಿ ನಾನು ನಿಮ್ಮ ಮನೆ ಕಡೆ ತಲೆನೇ ಹಾಕಲ್ಲ. ಅಲ್ಲ, ನಾನು ಎಷ್ಟೊಂದು ಜನಕ್ಕೆ ಹೆರಿಗೆ ಮಾಡಿದ್ದೀನಿ, ಆ ಜನ ಏನು ಅನ್ಕೊಳಲ್ಲ. ಓ ನಂಜಮ್ಮ ನಿನ್ನೇನು ಅನ್ಕಿತಾಪತಿಗೆ ಮಾಡೋಳು, ನಮ್ಮ ಮಕ್ಕಳನ್ನೆಲ್ಲ ಯಾರು ಕೊಟ್ಟವಳು ಅಂತ ಅನ್ಕೊಳಲ್ಲ. ನಡಿಯಪ್ಪ ದೇವಸ್ಥಾನಕ್ಕೆ ಪ್ರಮಾಣ ಮಾಡಿ ನಡಿಯಪ್ಪ.
ಶಿವಪ್ಪ ಎಂತ ಅಂತದಕ್ಕೂ ನೀನು ದಿಗ್ಲು ಬೀಳ್ತಾ ಇಲ್ಲ, ಇದ್ಯಾಕಪ್ಪ? ನಡೆಯಪ್ಪ ದೇವಸ್ಥಾನಕ್ಕ, ಅಮ್ಮನ ಅಷ್ಟು ಹೇಳ್ತಾವಳೆ, ನಡಿ ನೀ ಪ್ರಮಾಣ ಮಾಡಿ ನಡಿ. ಒಂದೇ ಮಗು ಆಗಿದ್ರೆ ಒಂದೇ ಮಗು ಅಂತೇಳಿ ನಡಿ.
ಅದಕ್ಕೆ ಇವಾಗ ಯಾಕೋ ನಂಗೆ ತಲೆ ನೋಯ್ತಾ ಇದೆ, ನಾನು ಅಷ್ಟೊತ್ತು ಮಲ್ಕೊಬೇಕು.
ತಲೆ ನೊಂದ್ರು ಅಷ್ಟೇ, ಕೈ ನೊಂದ್ರು ಅಷ್ಟೇ, ಕಾಲು ನೊಂದ್ರು ಅಷ್ಟೇ, ನೀನು ಇವಾಗ ದೇವಸ್ಥಾನಕ್ಕೆ ಬರಬೇಕು. ನಾನು ನಿನ್ನ ಸುಮ್ಮನೆ ಬಿಡಲ್ಲ. ನಡಿ ದೇವಸ್ಥಾನಕ್ಕ ನಡಿ. ಬಾಪ ಬಾ ಹೋಗನ್ ಬಾ. ಬಾಪಾ ಪಂಡಿತರಂಗ ಕರ್ಪೂರ ತಕಂತೀನಿ, ಬಾ ದೇವಸ್ಥಾನಕ್ಕೆ ಹೋಗನ್ ಬಾಪ ನಡಿ.
ದೊಡ್ಡನೆ
ಪಾಪ ನೀನು ಅಜ್ಜೆ ನಂಜಮ್ಮಜ್ಜೆ ಬಾ, ಅಮ್ಮ ದೊಡ್ಡಮ್ಮ ಬರ್ರಿ.
ಲೈ ನಡಿ, ಎದ್ದೇಳ ಮೇಲಕ, ಎದ್ದೇಳ ಮೇಲಕ. ಇವತ್ತು ನೀ ಪ್ರಮಾಣ ಮಾಡೇಬೇಕು ಒಂದೇ ಮಗು ಅಂತ. ಆ ವೀರಭದ್ರ ಸ್ವಾಮಿ ಪಾದಕ್ಕೆ ಮುಟ್ಕೊಂಡು ಹೇಳು, ನನಗೆ ಒಂದೇ ಮಗು ಆಗಿರೋದು ಅಂತ ಹೇಳ್ಬೇಕು ಇವಾಗ ನೀನು.
ಅಂಬುಜಿ, ಯಾಕೆ ಇವಾಗ ನೀನು ನಂಗೆ ಇಷ್ಟೊಂದು ಕಾಟ ಕೊಡ್ತಾ ಇರೋದು?
ನಿನಗೇನು ತಿಳಿಬೇಕು? 9 ತಿಂಗಳು ಹೊಟ್ಟೆ ಇಟ್ಕೊಂಡು ಎತ್ತಿರಲ್ಲ, ನನಗೆ ತಿಳಿಬೇಕು. ನಂಜಮ್ಮನು ಹಂಗೆ ಹೇಳ್ದಾಗಿಂದ ನನ್ನ ಮನ್ಸಿಗೆ ಎಷ್ಟು ನೋವಾತೈತೆ ಅಂತ ನನಗೆ ತಿಳಿದು. ನನ್ನ ಮಗು ಬದುಕದ ಸತ್ತದ ಅಂತ ತಿಳಿದ್ರೆ ಸಾಕು ನಂಕ.
ನಡಿಯಪ್ಪ ಶಿವಪ್ಪ, ನಡಿ. ನಾನು ನಿನ್ನ ಮೇಲೆ ಎಷ್ಟೋ ನಂಬಿಕೆ ಇಕ್ಕಿದ್ನಲ್ಲಪ್ಪ. ಹಾಂ.
ಮುಂದುವರಿಯುವುದು.